ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮುಳಬಾಗಿಲು ಜನತೆಗೆ ನಮಸ್ಕಾರ ಮಾಡ್ತಾ, ಏನಂದರೆ ಮುಳಬಾಗಿಲು ರೋಟರಿ ಸೆಂಟ್ರಲ್ ಇಂದ ಮೂರ್ಛೆ ರೋಗ ತಪಾಸಣೆಯನ್ನು ದಿನಾಂಕ 8 ಮಾರ್ಚ್ 2025 ಶನಿವಾರ ಮಾರುತಿ ವಿದ್ಯಾ ಮಂದಿರ, ಕುರುಬರಪೇಟೆ ಹಾಗೂ ದೊಡ್ಡ ಬಜಾರು ಸ್ಟ್ರೀಟಲ್ಲಿ ಒಂದು ಮೂರ್ಛೆ ರೋಗ ಶಿಬಿರವನ್ನು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ತಪ್ಪದೆ ತರೋದು. ಅವರು ಆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ತೋರಿಸಿ ಉಚಿತವಾಗಿ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಳ್ಳೋದು. ಇದಕ್ಕೆ ನಮ್ಮ ರೋಟರಿ ಸೆಂಟ್ರಲ್ ಎಲ್ಲ ಸದಸ್ಯರು ಮತ್ತು ಎಲ್ಲ ಸೇರಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮೂರ್ಛೆ ರೋಗ ಒಂದು, ಅಂದರೆ ಫಿಟ್ಸ್, ಅದು ಬರುವಂಥ ಜಾಸ್ತಿ ಕಾಣಿಸ್ತಾ ಇದೆ. ಇದಕ್ಕೆ ನಮ್ಮ ಕಡೆಯಿಂದನೂ ಸಹ ಆಸ್ಟರ್ ಹಾಸ್ಪಿಟಲ್ ಇಂದ ವೈದ್ಯರು ಬಂದು ಇಲ್ಲಿ 8ನೇ ತಾರೀಕು, ಮಾರ್ಚ್ 8ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30ವರೆಗೂ ತಪಾಸಣೆಯನ್ನು ಮಾಡ್ತಾರೆ. ಎಲ್ಲರದು ನಮ್ಮ ಸಾರ್ವಜನಿಕ ಒಂದು ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ತಪ್ಪದೆ ಒಂದು ಒಂದು ಉಚಿತವಾಗಿ ತಪಾಸಣೆಯನ್ನು ಮಾಡ್ಕೋಬೇಕಾಗಿ ವಿನಂತಿ. ಯಾಕಂದರೆ ನಮಗೆ ಗೊತ್ತಾಗ್ದಾಗ ನೋಡ್ತಾ ಇದ್ದೀವಿ, ಕೆಲವಾರು ಡ್ರೈವಿಂಗ್ ಮಾಡುವಾಗ ಸಹ ಒಂದು ಮೂರ್ಛೆ ಬರೋದು ನೋಡಿದ್ದೀವಿ ಮತ್ತು ನಡ್ಕೊಂಡು ಹೋಗ್ತಾ ಇರೋ ಬರೋದು ನೋಡಿದ್ದೀವಿ. ಎಲ್ರಿಗೂ ಕೂಡ ಗೊತ್ತಿಲ್ಲ ಏನು ಅಂತ ಅದು. ಅಂಥವ್ರಿಗೆಲ್ಲ ಒಂದು ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೇದಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ಪ್ರಾಬ್ಲಮ್ ಆಗ್ದಿರ ಹೇಳ್ತಾರೆ. ಮೆಡಿಸಿನ್ ಇಲ್ಲೇ ಕೊಟ್ಟು ಇಲ್ಲೇ ಆದಷ್ಟು ಮಾಡ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ತಪಾಸಣೆ ಮಾಡಬೇಕು ಅಂದರೆ ಆಸ್ಟರ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅವರು ಅಲ್ಲಿಂದ ಏನೇ ಪ್ರಾಬ್ಲಮ್ ಇದ್ರೂ ಸಹ ಅವರು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಆಪರೇಷನ್ ಮಾಡ್ಬೇಕಂದ್ರೆ ನಾವು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಎಲ್ಲರೂ, ನಮ್ಮ ರೈತ ಬಾಂಧವರು ಎಲ್ಲರೂ ಬಂದು, ನಮಗೂ ಗೊತ್ತಂಗೆ ನಮ್ಮ ಹಳ್ಳಿಗಳಾಗಲಿ ನಮ್ಮ ಪಕ್ಕದ ಹಳ್ಳಿಗಳಲ್ಲಿ ಯಾರಿಗನ ಈ ಥರ ಇದ್ರೆ ಅವ್ರಿಗೆ ತಿಳಿಸಿ. ಇದು ಮುಳಬಾಗಿಲು ಟೌನಲ್ಲಿ ಮಾರುತಿ ವಿದ್ಯಾಮಂದಿರದಲ್ಲಿ ಸ್ಕೂಲು, ಆ ಸ್ಕೂಲಲ್ಲಿ ತಪ್ಪದೇ ಅವರು ಕಳಿಸಿ, ಈ ಥರ ತಪಾಸಣೆ ಮಾಡ್ತಾರೆ ಅಂತೇಳಿ ನೀವು ಒಂದು ಸಹಾಯ ಮಾಡ್ದಂಗಾಗತ್ತೆ. ಪಾಪ ಅವ್ರಿಗೆ ಗೊತ್ತಿರಲ್ಲ, ಅಂಥವ್ರನ್ನ ತಿಳಿಸಿ, ಈ ಥರ ನಡೀತಾ ಇದೆ ತಪಾಸಣೆ ಅಂತೇಳಿ ಕಳಿಸಿ. ನೀವು ಕಳಿಸದೆ ಅವರು ತಪಾಸಣೆ ಮಾಡ್ಕೊಂಡಾಗ ಅವರು ಚೆನ್ನಾಗಿರ್ತಾರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರುತ್ತೆ, ಎಲ್ಲರೂ ಆರೋಗ್ಯ ಇರ್ಬೇಕಂತೇಳಿ ಈ ಒಂದು ಕ್ಯಾಂಪನ್ನು ನಾವು ಮಾಡಿದ್ದೀವಿ ನಮ್ಮ ರೋಟರಿ ಮುಳಬಾಗಿಲು ಸೆಂಟ್ರಲ್ಲಿಂದ. ಇದಕ್ಕೆ ನೀವು ತಪ್ಪದೆ ಎಲ್ಲರೂ ಬಂದು ಒಂದು 8ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30ವರೆಗೂ ತಪ್ಪದೆ ಎಲ್ಲರೂ ಒಂದು ಉಚಿತವಾಗಿ ಈ ತಪಾಸಣೆಯನ್ನು ಮಾಡ್ಕೊಳ್ಬೇಕಂತೇಳಿ ನಮ್ಮ ಸಾರ್ವಜನಿಕ ಮತ್ತು ನಮ್ಮ ಎಲ್ಲ ನಾಗರಿಕರಿಗೆಲ್ಲರಿಗೂ ನಮಸ್ಕರಿಸ್ತಾ ಒಂದು ಈ ಮನವಿ ಮಾಡ್ತಾ ಇದ್ದೀವಿ.